Hi friends, welcome back to my channel DC Gowda Vlogs in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಏನಪ್ಪ ಅಂತೇಳಿದ್ರೆ, ಮೀಶೋ ಮತ್ತು ವಿಶಾಲ್ ಮಾರ್ಟಿಂದ ಕೆಲವೊಂದು ಐಟಮ್ನ ಅಡುಗೆ ಮನೆಗೆ ಅಂತೇಳಿ ತರಿಸಿದ್ದೆ. ಅವು ಏನೇನು ಅಂತೇಳಿ ನೋಡೋಣ ಬನ್ನಿ. ಈ ಕಪ್ಸು ಮೊದಲು, ಈ ಕಪ್ಸು 6 ಕಪ್ಸ್ ಇದೆ. ಇದನ್ನು ವಿಶಾಲ್ ಮಾರ್ಟಲ್ಲಿ ತಂದಿದ್ದು. ಈ ಕಪ್ಸು ಸುಧಾ ವಿಶಾಲ್ ಮಾರ್ಟಲ್ಲಿ ತಂದಿದ್ದು. 4 ಕಪ್ಸು ಮತ್ತು 4 ಸ್ಪೂನ್ ಬಂದಿದೆ. ಇದು ಕಡಿಮೆ ಪ್ರೈಸು ಸಿಕ್ಕಿದೆ, ಹಂಗಾಗಿ ತೊಗೊಬಂದಿರೋ ಅಂಥದ್ದು. ಮತ್ತು ಇದು ತಿಂಡಿ ಪ್ಲೇಟ್ಸ್, ಸ್ನ್ಯಾಕ್ಸ್ ಪ್ಲೇಟ್ಸು. ಇದು ಸುಧಾ ವಿಶಾಲ್ ಮಾರ್ಟಲ್ಲಿ ತಂದಿರೋ ಅಂಥದ್ದು. ಒಂದು 3 ಪ್ಲೇಟ್ ತೊಗೊಬಂದಿದ್ದೀನಿ. 20 20 ರುಪೀಸ್ ಏನೋ ಬಿದ್ದಿದೆ. ಇದು ಕಡಿಮೆಗೆ ಸಿಕ್ತು, ಹಂಗಾಗಿ ತೊಗೊಬಂದೆ. ಇದು ಬಂದು ತಿಂಡಿ ಪ್ಲೇಟ್ಸು. ಒಂದು ಪ್ಲೇಟ್ ಬಂದು 40 ರುಪೀಸ್ಗೆ ಸಿಕ್ತು, ಹಂಗಾಗಿ 2 ಪ್ಲೇಟ್ಸ್ನ ತಂದಿದ್ದೀನಿ. ಇದು ಬಂದು ಮೀಶೋದಲ್ಲಿ ತರಿಸಿರೋ ಅಂಥದ್ದು ಬೌಲ್ಸು. ಇದು 120 ಸಮಥಿಂಗ್ ಏನೋ ಇದೆ. 12 ಬೌಲ್ಸು ಮತ್ತು 12 ಸ್ಪೂನ್ಸ್ ಬಂದಿದೆ, ಹಂಗಾಗಿ ತೊಗೊಂಡಿದ್ದೀನಿ. ಇದು ಬಂದು ಚಪಾತಿ ಒತ್ತೋದು ಮಣೆ ಮತ್ತು ಕೋಲು. ಇದನ್ನು ಮೀಶೋಯಿಂದ ತರಿಸಿರೋ ಅಂಥದ್ದು. ಇದು ಟೈಲ್ಸ್ ಕಲ್ಲಿಂದ ಮಾಡಿರೋ ಅಂಥದ್ದು. ಮತ್ತು ಇದು ವುಡ್ಡೊಂದು ಕೋಲು ಸಿಕ್ಕಿದೆ, ಹಂಗಾಗಿ ತರಿಸಿದ್ದೀನಿ, ಕಡಿಮೆಗೆ ಸಿಕ್ಕಿದೆ. ಇದು ಮೀಶೋಯಿಂದ ತರಿಸಿರೋಂಥದ್ದು ಸ್ಟ್ಯಾಂಡು, ಸ್ಟೋರೇಜ್ ಸ್ಟ್ಯಾಂಡ್ ಇದು. ಇದನ್ನು ಮೀಶೋಯಿಂದ ತರಿಸಿರೋ ಅಂಥದ್ದು. 2 ಪಿಂಗಾಣಿ ಬೌಲ್ ಇದನ್ನು ತರಿಸಿದ್ದೀನಿ. ಇದು ಬಂದು ಮೀಶೋಯಿಂದ ತರಿಸಿರೋ ಅಂಥದ್ದು. ಅಡುಗೆ ಮನೆಗೆ ಅಂತೇಳಿ ಇದೆರಡು ತರಿಸಿದ್ದೀನಿ.